Welcome back to my YouTube channel. ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ ನಾನು ಯಾವ ಥರ ಮಟನ್ ಗ್ರೇವಿನ ಮಾಡ್ತೀನಿ ಅಂತ. ಮಟನ್ನ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ವಾಶ್ ಮಾಡಿಕೊಂಡೆ. ಅದಾದಮೇಲೆ ಅರ್ಧ ನಿಂಬೆಹಣ್ಣು, 1 ಸ್ಪೂನ್ ಉಪ್ಪು, 1 ಸ್ಪೂನ್ ಅಚ್ಕಾರದ ಪುಡಿ. 1 ಕೆಜಿ ಮಾಡಿದ್ರೆ 1 ಸ್ಪೂನ್ ಅಚ್ಕಾರದ ಪುಡಿ, 2 ಕೆಜಿ ಮಾಡಿದ್ರೆ 2 ಸ್ಪೂನ್ ಅಚ್ಕಾರದ ಪುಡಿ. ಹಾಗೆ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 15 ಮಿನಿಟ್ಸ್ ಮ್ಯಾರಿನೇಟ್ ಆಗಕ್ಕೆ ಬಿಡಬೇಕು. ಮಸಾಲೆ ರುಬ್ಕೊಳ್ಳೋಕೆ ನಾನು ತಗೊಂಡೆ ಅರ್ಧ ಹೋಳ್ಕಾಯಿ, 2 ಇಂಚು ಶುಂಠಿ, ಸಣ್ಣದು 5 ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ, 2 ಚಕ್ಕೆ, 4ರಿಂದ 5 ಲವಂಗ, 2 ಏಲಕ್ಕಿ, 1 ಟೇಬಲ್ ಸ್ಪೂನ್ ಜೀರಿಗೆ, 1.5 ಟೇಬಲ್ ಸ್ಪೂನ್ ಸೋಂಪು ಕಾಳು, ಒಂದು ಸ್ವಲ್ಪ ಪುದೀನ ಸೊಪ್ಪು, 1 ಸ್ಪೂನ್ ಗಸಗಸೆ, ಮೆಣಸು, 1 ಈರುಳ್ಳಿ. ಈಗ ಇದನ್ನು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಅದನ್ನು ಪೇಸ್ಟ್ ಮಾಡಿಕೊಂಡು ಪಕ್ಕಕ್ಕಿಟ್ಟು ಒಂದು ಪಾತ್ರೆಗೆ 2 ಟೇಬಲ್ ಸ್ಪೂನ್ ಆಯಿಲ್ನ ಹಾಕ್ಕೊಂಡು ಅದು ಕಾದಿದ ಮೇಲೆ ನಾವು ಮಟನ್ ಮ್ಯಾರಿನೇಟ್ ಮಾಡೋಕ್ಕೆ ಬಿಟ್ಟಿದ್ದೀವಲ್ಲ ಅದನ್ನು ಆ್ಯಡ್ ಮಾಡಿಕೊಂಡು ಒಂದು 10 ನಿಮಿಷನಾದರೂ ಚೆನ್ನಾಗಿ ಫ್ರೈ ಮಾಡಬೇಕು. ಮಟನ್ ಏನಾದರೂ ಚರ್ಬಿ ಏನಾದರೂ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಇವಾಗ ಫ್ರೈ ಮಾಡೋ ಟೈಮಲ್ಲಿ ಮಟನ್ನ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಲಾಸ್ಟಲ್ಲೂ ಕೂಡ ನೀವು ಹಾಕೊಬೋದು. 10 ನಿಮಿಷ ಆಗಿದೆ. ಇವಾಗ ಈ ಮಟನ್ನ ಪಕ್ಕಕ್ಕಿಡೋಣ. ಅದಾಗಿದ ನಂತರ ಕುಕ್ಕರಲ್ಲಿ 2 ಟೇಬಲ್ ಸ್ಪೂನ್ ಆಯಿಲ್, 2 ಏಲಕ್ಕಿ, 1 ಚಕ್ಕೆ, 1 ಪಲಾವ್ ಎಲೆನ ಹಾಕೊಂಡು ಸಣ್ಣದಾಗಿರೋ 2 ಈರುಳ್ಳಿನ ಆ್ಯಡ್ ಮಾಡ್ಕೊಂಡು ಇದ್ರ ಜೊತೆಗೆ ಫ್ರೈ ಮಾಡ್ಕೋಬೇಕು. ನಾವು ಮೊದಲು ಜಾರಲ್ಲಿ ರುಬ್ಬಿಟ್ಕೊಂಡಿದೀವಲ್ಲ ಆ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಇದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇರಬೇಕು. ಅದು ಫ್ರೈ ಮಾಡ್ಕೊಂಡ್ಮೇಲೆ 1 ಸ್ಪೂನ್ ಧನಿಯಾ, 1 ಸ್ಪೂನ್ ಖಾರದ ಪುಡಿ. ಖಾರದ ಪುಡಿ ಅಂದ್ರೆ ಮಾಂಸದ ಮಸಾಲೆ ಪುಡಿ ಏನಾದರೂ ನೀವು ಮಾಡಿಸಿದ್ರೆ ಅದನ್ನ ಹಾಕೋಬಹುದು, ಇಲ್ಲ ಅಂದ್ರೆ ಅಚ್ಕಾರದ ಪುಡಿ ಹಾಕೋಬಹುದು. ಟೊಮೊಟೊನ ಕಟ್ ಮಾಡಿ ಕೂಡ ಹಾಕೋಬಹುದು, ಇಲ್ಲ ಅಂದ್ರೆ ರುಬ್ಬಿ ಕೂಡ ಹಾಕೋಬಹುದು. ನಾನು ಇಲ್ಲಿ ಕಟ್ ಮಾಡಿನೇ ಹಾಕಿದ್ದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆ ಬಿಟ್ಕೊಳ್ಳೋ ತನಕ. 10 ನಿಮಿಷ ಫ್ರೈ ಮಾಡ್ಕೊಂಡಿರೋ ಮಟನ್ನ ಇವಾಗ ಕುಕ್ಕರಲ್ಲಿ ಆ್ಯಡ್ ಮಾಡ್ಕೋಬೇಕು. ನಿಮಗೆ ಯಾವ ಥರ ಗ್ರೇವಿ ಬೇಕು ಆ ಥರ ನೋಡ್ಕೊಂಡು ನೀವು ಸ್ವಲ್ಪ ನೀರು ಹಾಕೊಬೋದು. ಇದರಲ್ಲಿ ಕೂಡ ನೀವು ಸಾಂಬಾರು ಮಾಡ್ಕೋಬೋದು. ಜಾಸ್ತಿ ನೀರು ಹಾಕಿದ್ರೆ ಸಾಂಬಾರು ಆಗುತ್ತೆ, ನೀವು ಕಡಿಮೆ ನೀರು ಹಾಕಿದ್ರೆ ಇದು ಗ್ರೇವಿ ಆಗುತ್ತೆ. ಎರಡು ಥರನೂ ಮಾಡ್ಕೊಬೋದು. ಮಟನ್ ಮ್ಯಾರಿನೇಟ್ ಮಾಡಿದಾಗಲೇ ನಾವು ರುಚಿನ ಹಾಕೊಂಡಿರ್ತೀವಿ, ಇಲ್ಲಿ ರುಚಿನ ನೋಡ್ಕೊಂಡು ಹಾಕೋಬೇಕು. ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಕುಕ್ಕರ್ನ ಕ್ಲೋಸ್ ಮಾಡಿಕೊಂಡು 7ರಿಂದ 8 ವಿಷಲ್ ಕೂಗಿಸ್ಕೊಳ್ಳೋಣ. ಈಗ ಮಟನ್ ಗ್ರೇವಿ ರೆಡಿ ಆಗಿದೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. Love you all.